ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಡೆದ ಹಿಂದೂ ವಿರೋಧಿ ಬೆಳವಣಿಗೆಗಳನ್ನು ಖಂಡಿಸಿ ಉಡುಪಿ ಜಿಲ್ಲೆಯ ಸಮಸ್ತ ಹಿಂದೂ ಸಂಘಟನೆಗಳ ಒಕ್ಕೂಟ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿತು. ಹಿಂದೂ ಕಾರ್ಯಕರ್ತರನ್ನು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒಕ್ಕೂಟ ಒತ್ತಾಯಿಸಿತು. ಜಿಲ್ಲಾಧಿಕಾರಿಗಳಿಂದ ಪೂರ್ವಾನುಮತಿ ಪಡೆದು ಮನವಿ ನೀಡಲು ಬಂದಾಗಲೂ ಉಡುಪಿ ಡಿಸಿ ಗೈರು ಹಾಜರಾಗಿದ್ದ ಬಗ್ಗೆ ಒಕ್ಕೂಟದ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು.
ಆಯ್ತಾ? ಇಷ್ಟು ಸಂಘಟನೆಗಳು ಕಾರ್ಕಳ, ಕುಂದಾಪುರ ಎಲ್ಲೆಲ್ಲಿಂದ ಎಲ್ಲ ಬಂದಿರುವಾಗ ಅದು it was her his or her whoever it is duty. ಅದು ಏನು ಅಂತ ಹೇಳಿದ್ರೆ ಅದು ಆಗೋದಿಲ್ಲ ಅಂತ ಹೇಳುವ ಒಂದು ಸೌಜನ್ಯ ಒಂದು ಪಬ್ಲಿಕ್ ಸರ್ವೆಂಟ್ ನಮ್ಮ ಟ್ಯಾಕ್ಸ್ ದುಡ್ಡಿನಲ್ಲೇ ಡಿ ಸಿ ಅವರು ಸಂಬಳ ಬರುವಂಥದ್ದು. ಖಂಡಿತ ಅದು ಖಂಡಿತ ಹೌದೌದು. ಅಲ್ಲ, ಪಿ ಎಗೆಲ್ಲ ಮಾತಾಡಿ ಬೇಡ, ಅದು ಉಭಯ ಇಲ್ಲ ಅದು. ಅಲ್ಲಪ್ಪ, ಅವರು ಉಭಯ ಇಲ್ಲ, ಅದು ಏನು ಉಭಯ ಕರೆದು.
ಅವ್ರಿಗೆ ಅನುಕೂಲ ಆಗ್ತದೆ.
ಸಮಸ್ತ ಸಂಘಟನೆಗಳ ವತಿಯಿಂದ ಬಂದಿದ್ದೇವೆ. ಯಾವುದೇ ಪರಿಷತ್ ಇದೆ, ಹಿಂದೂ ಯುವ ಸೇನೆ, ಅನೇಕ ಹಿಂದುತ್ವದ ಕಾರ್ಯ ಮಾಡುವ ಎಲ್ಲ ಮುಖಂಡರು ಬಂದಿದ್ದೇವೆ. ಅಡ್ವೊಕೇಟ್ ತಾಲೂಕುಗಳಿಂದಲೂ ಬಂದಿದ್ದೇವೆ. ನಾವಿವತ್ತು ಬಂದ ಉದ್ದೇಶ ಅಂತ ಹೇಳಿದ್ರೆ, ಒಂದು ನಾವು ಗಂಭೀರ ವಿಚಾರವನ್ನು ತಮ್ಮ ಗಮನಕ್ಕೆ ತರುವ ದೃಷ್ಟಿಯಿಂದ ನಾವು ಬಂದಿದ್ದೇವೆ. ಈ ಯಾವುದೇ ಅಪರಾಧದ ಹಿನ್ನೆಲೆ ಇಲ್ಲದೆ ಇರುವ ಹಿಂದೂ ಕಾರ್ಯಕರ್ತರ ಮನೆಗೆ ಹೋಗ್ತಾರೆ ಸರ್ ಪೊಲೀಸರು. ವರೆ ಬಾಗಿಲು ತಟ್ತಾರೆ. ಡಿ ಕೆ ಪೂಜಾರಿ ಅವರ ಮನೆಗೆ ಹೋಗಿ ರಾತ್ರಿ ಹನ್ನೆರಡುವರೆಗೆ ಎಬ್ಬಿಸಿ ಶರ್ಟ್ ಹಾಕಿಸಿ ಅವರು ಫೋಟೋ ತೆಗಿತಾರೆ, ಫೋಟೋ ತೆಗಿತಾರೆ. ಜಿ ಪಿ ಎಸ್ ಲೊಕೇಶನ್ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಲೊಕೇಶನ್ ತೋರಿಸ್ತಾ ಇದ್ದಾರೆ. ಅಂದ್ರೆ ಇದು ಯಾ- ಅಲ್ಲಿ ಒಂದು ಘಟನೆ ಹೀಗಾಗಿದೆ, ಮನೆಯಲ್ಲಿ ಆ ವ್ಯಕ್ತಿ ಹೋಗೋದು ತಪ್ಪೇ. ಆದರೆ ಇವತ್ತು ಕೇವಲ ಹಿ- ಇದು ತಪ್ಪಲ್ಲಿ ಇನ್ನೊಂದು ತಪ್ಪಂದ್ರೆ ಕೇವಲ ಹಿಂದೂಗಳ ಮನೆಗೆ ಹೋಗ್ತಾರೆ, ಮುಸಲ್ಮಾನರು ಒಂದು ಮನೆಗೆ ಹೋಗಲಿಲ್ಲ. ಮಾಧ್ಯಮದವರ ಹಲ್ಲೆ ಮಾಡ್ತಾರೆ, ಮಾಧ್ಯಮದವರು ಮಾಡಲಿಲ್ಲ. ಅಂದ್ರೆ ಈ ರೀತಿ ತಾರತೆ ಆ ಕಾರ್ಯಕರ್ತರು ಅದೇ ಮಾನಸಿಕತೆಯಿಂದ ಬೇರೆ ಬೇರೆ ಸಂಘಟನೆಯಲ್ಲಿ ಕಾರ್ಯ ಮಾಡ್ತಿದ್ದಾರೆ. ಅಂಥವ್ರು ಐಡೆಂಟಿಫೈ.
ಅಲ್ಲಿರೋ ಪ್ರಜೆಗಳಿಗೆ ನೆಮ್ಮದಿಯ ಒಂದು ನಿದ್ದೆ ಇಲ್ಲ. ಅದು ಮಧ್ಯರಾತ್ರಿಯಲ್ಲಿ ಕಳ್ಳರನ್ನ ಹಿಡಿದ್ರೆ ನಾಳೆ ತಮ್ಮ ಬುಡಕ್ಕೆ ಬೆಂಕಿ ಬೀಳೋದು ಅದೇನು ಹೊರತೇನಲ್ಲ. You can't just wait, you know let somebody just come and ಏನೋ ಎನ್ಫೈರ್ ಮೀ ಅಂತ. ಆ ಕಾರಣದಿಂದ ನಾವು ಇವಾಗ ಎತ್ಕೊಳ್ಳಿಲ್ಲ, ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ನಾಳೆ the time is ripe that ನಮ್ಮ ನಾಡಿನಲ್ಲಿ ನಾವೇ ಪರಕೀಯರಾಗಿ ಹೋಗ್ತೇವೆ, ಅನಾವಶ್ಯಕ ಆ, ಬಂದಿಖಾನೆಯಲ್ಲಿ ಉಳಿತೇವೆ. ಇದಾಗ್ತದೆ. ಇದು ನಾವು ನೋಡಿದ್ದೇವೆ, ಬೇರೆ ಬೇರೆ ಎಮರ್ಜೆನ್ಸಿಯಲ್ಲಿ ನಾವು ನೋಡಿದ್ದೇವೆ. ಓಕೆ, ಇದು ಇದೊಂಥರ ವಿಚಿತ್ರವಾದ ಎಮರ್ಜೆನ್ಸಿ ಕರ್ನಾಟಕದಲ್ಲಿ. ಇದು ನಿಲ್ಲಬೇಕು.